ಅಲ್ಲ ಕಲೆ, ಕಾಲನ್ನು ತೆಗ್ದಾಕ್ಬಿಟ್ಟು ಎಲ್ಲಿ ಹೋಗಿದೆ ನೀನು?
ಕದವ ಒಚ್ಕೊ ಹೋಗಿದ್ನಲ್ಲ.
ಎಲ್ಲಿ ಹೋಚಿದೆ ನೀನು? ನಾಯಿ ಒಳಗೆ ನುಗ್ಗಿ ಅಲ್ಲೆಲ್ಲ ಪಾತ್ರ ಗಿತ್ರ ನೆತ್ತ ಕುಂತದೆ. ಕಾದನ್ನು ತೆಗ್ದಾಕ್ಬಿಟ್ಟು ಎಲ್ಲಿ ಹೋಗಿದೆ ನೀನು?
ಕಂಬ್ಲಾಟಿ ಬರಕೇಳಿತು, ಚಿನ್ನ ಒಂಚೂರು ಫೋನ್ ಮಾಡ್ಕೊಡು ಬಾ ಅಂತ.
ಫೋನ್ ಮಾಡ್ಕೊಡಕ್ಕೆ ಅಲ್ಲಿಗೆ ಹೋಗ್ಬೇಕಾಗಿತ್ತ ನೀನು? ಓ, ಏನು ನಿನ್ನ ಸಮಾಚಾರ? ಅಜ್ಜರಿಲ್ದಕ್ಕೆ ಮನೆ ಮನೆ ಸುತ್ತಪಟ್ಟಾಗಿದ್ಯಾ?
ನೀವು ಒಳ್ಳೆ ಸರಿ ಬಿಡಿ, ಮನೆ ತಾವು ಬೇಜಾರಾಯ್ತಿತ್ತು, ಅದಕ್ಕೆ ಹೋಗಿದೆ. ಒಂದೇ ತಾವು ಕುತ್ಕೊಂಡು ಕುತ್ಕೊಂಡು ಬೇಜಾರಾಕಿಲ್ವಾ?
ಓ, ಬೇಜಾರಾಗ್ಬೇಕು ಬೇಜಾರು ನಿನಗೆ. ಸುತ್ತು ಮನೆ ಮನೆಯ ಮನೆ ಮನೆ ಮುದ್ದೆ ಮಾರಿಗುಡ್ಡಿ ನಿದ್ದೆ ನಂಗೆ ಸುತ್ತಕ್ಕೆ ಸರಿಯಾಗಿದೆ ಕತೆ.
ಅಯ್ಯರಿ, ಏನ್ ಲೆಕ್ಕ ಸುಮ್ಕಿರಿ. ಅಕ್ಕ ಕಮಲಾಂಟಿ ಬರಕೇಳಿತು, ಅದಕ್ಕೆ ಹೋಗಿದೆ. ಏನೂ ಇಲ್ಲ, ಅದೇ ಅದೇ ಒಂಚೂರು ಬೆನ್ನು ಕೊಡಿ ಬವ್ವ, ನೀರು ಇಕ್ಕತ್ತೀನಿ ಅಂದಿತ್ತು. ಅದಕ್ಕೆ ಇನ್ನು ನೋಡು ಕರೆದ್ರೆ ದುರಂತರ ಆಗ್ತಾಳೆ ಗೋವಿಂದ ಅಂತ ಹೇಳ್ತಿಲ್ವಾ, ಅದಕ್ಕೆ ಹೋಗಿದೆ ಅಷ್ಟೇ ಕಣ್ ಸುಮ್ಕಿರಿ.
ಹ್ಞೂ, ಯಾವತ್ತು ನೀನೇ ಹೋಗ್ತಿ ಕೊಡ್ತಿದ್ದೆ ಬೆನ್ನ. ಮೊದಲೇ ವಾಟಿ ಸರಿ ಚಾಡ್ಕೊಟ್ಟು ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಹತ್ತಿಸ್ತಾಳೆ. ನೀನು ಹೋಗಲ್ಲ, ಕೂತ್ಕೋ. ಅಡುಗೆ ಮಾಡಿದ್ದೀಯಾ?
ಆಯ್ತು, ಅವ ಆಂಟಿ ಬೇಕಾಗಂಗ ನೇ ಮಾತಾಡಿರಿ ನೀವು. ಸರಿ ಬಿಡಿ ಪಾಪ, ಆಂಟಿ ಆ ಬುದ್ಧಿನೇ ಕಲ್ತಿಲ್ಲ, ಇಲ್ಲಿಂದ ಅಲ್ಲಿಂದ ಇಲ್ಲಿಗೆ ಹೊಸ ಬುದ್ಧಿಯ. ಸುಮ್ಮನೆ ಯಾಕೆ ಮಾತಾಡಿರಿ ನೀವು?
ಏ, ಬಾಯಿ ಮುಚ್ಕೊಂಡು ಹೋಗು, ಊಟ ಇತ್ತು ನಡಿ.
ನಡೀರಿ, ಬಿಸಿ ಬೇಳೆ ಬಾತೆ ಅದೇ, ಅದನ್ನೇ ಬಿಸಿ ಮಾಡ್ಕೊಡ್ತೀನಿ.
ಏನ ಬಿಸಿ ಬೇಳೆ ಭತ್ತ ಬಿಸಿ ಮಾಡ್ಕೊಟ್ಟೆ? ಓ, ಆ ವಾತಾವರಣ ತಿನ್ನಕ್ಕಾಗಲಿಲ್ಲ. ಏನು ಉಪ್ಪು ಮುದ್ದೆ ಕುಂತದ ಅಷ್ಟು ಮಾಡ್ಕೊ ಉಪ್ಪು ಮಡಗಿದಿ. ಅದನ್ನ ಈಗ ತಿರ್ಗಾ ಅದನ್ನ ತಿನ್ನನ?
ಅಯ್ಯೋ, ನೀರು ಉದ್ಬಿಟ್ಟು ಬೇಯಿಸಿನ ಕಂಡು ನಡೀರಿ, ಏನೂ ಇಲ್ಲ, ಚೆನ್ನಾಗದೆ ಕತೆ, ತೆಳಗೆ ತಿನ್ಬೋದು ಕಂಡು ನಡೀರಿ.
ಹೋಗು ಹೋಗು, ಯಾರೋ ಅಕ್ಕಿ ಯಾಕೋ ಸುಗ್ಬಿಟ್ಟರು. ಏನು ಅಡುಗೆ ಮಾಡಕ್ಕೆ ಏನು ರೋಗ ಬಂದಿರೋದು ನಿನಗೆ ಮುಗಿಯಲ್ಲ?
ಸೋಬಿತ್ತು ಮನೇಲದೆ ಸುಮ್ಮನೆ ದಂಡ ಆಯ್ತದಲ್ಲ, ವೇಸ್ಟ್ ಆಯ್ತದೆ ಅಂದ್ಬಿಟ್ಟು ತಾತನುವೇ ತಿನ್ನಿ ಅಂದ್ರೆ ತಿನ್ನಿಲ್ಲ, ನಾನೇನು ಮಾಡನೆ? ತಿನ್ನಕ್ಕಿಲ್ಲ ಅಂತ ಕಂಡಿದ್ದ ನಾನು.
ಹೊಡೆದ್ರೆ ಮಕ ಸಸಿ ಹೆಂಗೆ ಕೊಡ್ತೀನಿ ಗೊತ್ತಿಲ್ಲ ನಿನಗೆ. ಅಯ್ಯ, ಯಾವಾಗಲೂ ಇಟ್ಟು ಉಣತ್ತಾನೆ, ಇಟ್ಟು ಮಾಡ್ಕೊಡ್ಬೇಕು ಒಂದು ಮುದ್ದೆ. ಇಟ್ಟು ಮಾಡ್ಕೊಡಕ್ಕಾಯ್ತಿಲ್ವಾ? ಅವ್ವರೇನು ಉಂಡ್ರು? ಎಲ್ಲನೂ ಕಂಡಿದ್ದೆ, ಅದ್ ಕಂಡಿಲ್ವಾ? ಓ, ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ನೀನುವೇ.
ಏನು ಹಿಂಗೆ ಆಡ್ತಿದ್ರಿ ಸರಿ ನೀವು? ಏನು ಒಂದೇ ಸಮ ಮಾಡೋಕ್ಕಾಗದ? ನನಗೂ ಯಾಕೋ ತಲೆನೋವು. ಏನಂಗೆ ಮಾತಾಡೋದು? ಈಗ ಮಾಡ್ಬಿಟ್ಟು ದಂಡ ಆಯ್ತು, ಏನೂ ತಿನ್ನಿಲ್ಲ. ಹೋಟ್ಲಲ್ಲಿ ಹೋಗಿ ಇಡ್ಲಿ ತಿಂತೀನಿ ಅಂದ್ಬಿಟ್ಟು ಅಲ್ಲಿಗೆ ಹೋದ್ರು ಅತ್ತೆ ಮಾವ ಇಬ್ರು ಬರ್ನಿಲ್ಲ. ದಂಡ ಹಾಕಿಲ್ವಾ? ಅದಕ್ಕೆ ಅದನ್ನೇ ಬಿಸಿ ಮಾಡಿ ಮಡ್ಗಿನಿ, ತಿನ್ನಡೀರಿ. ರಾತ್ರಿಗೆ ಏನಾರು ಮಾಡ್ತೀನಂತೆ, ಮಗಿನ ಕಟ್ಕ ಮಾಡ್ಬೇಡ್ದೇನೋ. ಏನು ಮಾತು ಅಂತ ಆಡಿರೋ ಕಣೆ. ಏನು ಮನೇಲಿ ಏನು ಕೆಲಸ ಇರಕ್ಕಿಲ್ಲ ಅನ್ಕೊಂಬಿಟ್ಟಿದ್ದೀರೇನೋ? ಈಗ ಬೆಳಗ್ಬೇಕು, ತೊಳಿಬೇಕು, ಮನಸ್ಸು ಇಟ್ಬೇಕು, ಅದು ಇದು ಎಷ್ಟು ಕೆಲಸ ಇರೋದು. ಮಾಡ್ಬೇಡ್ದ? ಮಾಡ್ಬಿಟ್ಟು ಏನೋ ಆಂಟಿ ಪಾಪ ಫೋನ್ ಮಾಡ್ತು, ಬೊಬೈಲಿ ಒಂಚೂರು ಬೆಂತಿ ಕೊಡುವೆ ಅಂದ್ಬಿಟ್ಟು ಅದಕ್ಕೆ ಹೋದೆ. ಏನು ಅಕ್ಕಪಕ್ಕದಲ್ಲಿ ಇಷ್ಟು ಮಕ್ಕಳು ಕುತ್ಕೊಳಕ್ಕಾಗದ? ಒಂದು ಕಷ್ಟ ಸುಖಕ್ಕೆ ಬೇಡವಾ? ಅಷ್ಟಕ್ಕೆ ಏನು ಹಿಂಗೆ ಹದಿನಾರು ಮಾತಾಡಿರಿ ನೀವು? ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಬಿಡಿ. ಏನು ಅರ್ಥ ಕಟ್ಟಿ ಅರ್ಥ ಕಟ್ಟಿ ಮಾತಾಡ್ತೀರಲ್ಲ ನೀವು ಅಷ್ಟಕ್ಕೆ.
ಏಯ್, ಏನಿಗೆ ಮಾತಾಡ್ತಿದ್ದೀನಿ ನೀನು? ಅಯ್ಯನ್ಗೆ ಒಂದು ಮುದ್ದೆ ಇಟ್ಟು ಮಾಡ್ಕೊಡಕ್ಕಾಯ್ತಿತ್ತಿಲ್ಲ ನೀನು? ಏನು ಅನ್ಕೊಳಕಿಲ್ಲ ಅಜ್ಜಿಯವರು? ನಾವು ಇಲ್ದ ಹೊತ್ತಿಗೆ ಹಿಂಗೆ ಇಟ್ಟು ಇಲ್ದಂಗೆ ಸಾಯಿಸ್ತಾವ್ರೆ ಅನ್ಕೊಳಕಿಲ್ವಾ? ಓ, ಯಾಕೆ ಮಾಡ್ಕೊಡ್ವೆ ಇದು? ಒಂದು ಮುದ್ದೆ ಇಟ್ಟು ಮಾಡೋಕ್ಕೆ ಏನು ರೋಗ ಬಂದಿತ್ತು ನಿನಗೆ?
ಅಯ್ಯೋ, ಸಾರಿ ತಿಂತಿಲ್ಲ ಕಣ್ರಿ. ಏನ ಕೇಳ್ದೆ ಮಾಡೋಣ ಅಂತ ಬಿಡತ್ತಾಗ ಅದನ್ನೇ ಒಂಚೂರು ತಿನ್ಕೊಳ್ಳೋದಾತು. ಆಮೇಲಿಂದ ತಿನ್ನೋ ಹೊತ್ನಲ್ಲಿ ಅಲ್ಲೇ ಹೋಟ್ಲಿಗೆ ಹೋಗಿ ತಿಂತೀನಿ ಅಂದ್ಬಿಟ್ಟು ಅಲ್ಲಿ ಹೋಗಿ ಇಡ್ಲಿ ತಿನ್ಕೊ ಹೋಗೋರೆ. ಅತ್ತೆನೂ ಬಂದಿಲ್ಲ, ಮಾವನು ಬಂದಿಲ್ಲ. ಫೋನ್ ಮಾಡಿದ್ರು ಏನು ಮಾಡಿದಿ ಅಂತ. ಬಿಸಿ ಬೇಳೆ ಬಾತು ಅಂದಮೇಲೆ ಬರೋಕಿಲ್ಲ ಕತ್ತೆ ಬಿಡವ, ಅಲ್ಲೇ ಇಲ್ಲೇ ತಿನ್ಕೋತೀವಿ ಅಂದ್ಬಿಟ್ಟು ಅಲ್ಲೇ ಹೋಟ್ಲ ತಿನ್ಕೊಂಡವ್ರೆ. ತಿನ್ಕೊಳ್ಳಿ ಬಿಡಿ, ನಾವೇನು ಮಾಡೋಕ್ಕಾಯ್ತದೆ ಈಗ? ದಂಡ ಐಕಿಲ್ವಾ ಬಾಣಿ ಸೂರ್ಯನ ಬೇಯಿಸ್ಬಿಟ್ಟು ಬೇಯಿಸ್ಬಿಟ್ಟು.
ಬಿಸಿಬೇಳೆ ಬರ್ತಾನೆ ಮನೆ ಜನ ಯಾರು ತಿನ್ನಕ್ಕೆ ಯಾಕೆ ಮಾಡಿದ್ದೆ ನೀನು ಅದನ್ನ? ಯಾಕೆ ಮಾಡಿದೆ?
ಚಿನ್ನ ಕೇಳ್ತಿದ್ಲು, ಅಮ್ಮ ಬಿಸಿಬೇಳೆ ಬಾತ್ ಮಾಡಮ್ಮ ಅಂತ, ಅದಕ್ಕೆ ಮಾಡಿದ್ದೆ.
ಸರಿ, ಬೇಕಾಗಿರೋಳು ಹಬ್ಳಿಗೆ ಮಾಡ್ಬಿಟ್ಟು ಇನ್ನು ಮಿಕ್ತವ್ರಿಗೆಲ್ಲ ಇಟ್ಟೆ ಮಾಡುವೆ.
ಹದಿನಾರು ಥರ ಮಾಡ್ತೀನಿ. ಮಗ ನೋಡಿದ್ರೆ ಕೈ ಬಿಡಕ್ಕೆ ಅವ್ನು ಗಡ್ಗುವೆ ಹಿಡ್ಕೊಂಡು ಕೈ ಹಿಡ್ದಂಗೆ ಹಿಡ್ಕೊತಾನೆ, ಎತ್ಕೊ ಎತ್ಕೊಂತಾನೆ. ಮಾಡ್ತೀನಿ ಕಟ್ಕೊಂಡು. ಅಲ್ಲ, ನಿಮ್ಮ ಅಜ್ಜಿಯವರು ಅಲ್ಲೇ ಹೋಗಿ ಕೂತಾರಲ್ಲ ಮಾದೇವನ ಮನೇಲಿ. ಇಲ್ಲ ಅತ್ತೆನಾರೇ ಅಡ್ಗೆ ಗಂಟನಾರೇ ಮಗಿನ ಎತ್ಕೊಂಡು ಕುತ್ಕೊಳಕಿಲ್ಲ. ಮಗಿನ ಕಟ್ಕೊಂಡು ಹೆಂಗೆ ಮಾಡೋದು ನಾನು? ಗೊತ್ತಾಗಕ್ಕಿಲ್ಲ? ಮಕ್ಕದ ಮೇಲೆ ಕಣ್ಣಿಲ್ವ ನಿಮಗೆ? ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ನೀವು. ಒಸಿ ಕೈ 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 ಹಿಡ್ಕೊಂಡು ಕುತ್ಕೊತಾನೆ, ಕಾ ಎತ್ಕೊ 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 ಅನ್ಕೊಂಡು ನಿಂತ್ಕೊತಾನಲ್ಲ, ಹೆಂಗೆ ಮಾಡಬೇಕು ಹೆಂಗೆ ಮಾಡಬೇಕು ಬಂಗವ?
ಸರಿ ಬಿಡಿ, ಇರೋದು ಅಡ್ಜಸ್ಟ್ ಮಾಡ್ಕೊಂಡು ಉಣ್ಕೊಂಡು ಹೋಗ್ಬೇಕು. ಒಳ್ಳೆ ನೀವು ಅವ್ರ ಅಡಂಗೆ ಆಡ್ತೀರಪ್ಪ.
ಮಗಿನ ಎತ್ಕೊಂಡೆ ಕುಂತಿದ್ಯಾ? ನಾನು ಬಂದೆ ಅರ್ಧ ಗಂಟೆ ಆಯ್ತಲ್ಲ, ಅರ್ಧ ಗಂಟೆಯಿಂದನೂ ಕಮಲಾಕೊಂಡ್ ಮಂತವ್ ಏನು ಕೆಲಸ ನಿನಗೆ? ಏನು ಕೆಲಸ? ಮನೆ ಮನೆ ಸುತ್ತ ನಿಂತಿದ್ಯಾ ಅಜ್ಜಿಯವರು ಹೇಳೋರು ಕೇಳೋರಿಲ್ಲ ಅನ್ಕೊಬಿಟ್ಟು ಕ್ಯಾಪಲ್ಲ ಸೇರಿಸಿ ಹೊಡ್ಬಿಡ್ತೀನಿ ನಿನಗೆ. ಇನ್ನೊಂದ್ಸತಿ ಅವ್ರ ಮನೆಗೆ ಕಡೆಗೆ ಹೋದ್ರೆ ನೀನು ಓ ಏನು ಹೋಗ್ಬೇಕು ಅಂತ ನೀನು ಅಲ್ಲೆಲ್ಲವ ಏನು ಊರು ಊರು ತಿರ್ಗಾಕ್ಬಿಟ್ಟಾರೆ ಇವಳನ್ನ. ಏನು ಮಾನ ಮರುವುದಿಲ್ಲ ನಿನಗೆ? ತಿರ್ಕೊಂಡು ತಿರ್ಕೊಂಡು ನಿಂತ್ಕೊಬಿಡು ಮನೆ ಮನೆಯ ಚಂದ ಅಂತಾರೆ. ಅಜ್ಜಿಗೆ ಏನಾರು ಗೊತ್ತಾದರೆ ನಾವು ಇಲ್ದ ಹೊತ್ತಿಗೆ ಮನೆ ಮನೆ ಸುತ್ತಾಳೆ ಅಂದ್ಬಿಟ್ಟು ನಿನಗೆ ಮಾನ ಮರುವತಿ ಹೋಗೋದು ನಿನ್ನೆ ಬೆಲೆ ಕಮ್ಮಿ ಆಗೋದು ನಿನಗೆ. ಏನಾದ್ರು ಮಾಡ್ಕೋಗ್ರವ, ನಿಮ್ಗೆ ಯಾರು ಹೇಳೋರು? ಏನಾದ್ರು ಹೇಳ್ಬಿಟ್ರೆ ನಿಮಗೆ ತಿಕ್ಕ ಹೆಚ್ಕೊತಿದ್ರಿ.
ಅಯ್ಯ ಸುಮ್ಮನಿರಿ ಈಗ. ಈಗ ಏನೀಗ ಬಿಸಿ ಬೆಳೆ ಬತ್ತಿನಕ್ಕಿಲ್ವಾ ಯಾಕನ?
ಈಗ ಆಟ ಕೂತ್ಕೋ, ಸಣ್ಣ ಮುಟ್ಲು ನಿನಗೆ ನೀನು ಅಡುಗೆ ಮಾಡಿ ಪ್ರಸಾದಕ್ಕೋಸ್ಕರ ಕಾಯ್ಕೊಂಡು ಕೂತ್ಕೋತೀನಿ ಇಲ್ಲಿ. ಅಲ್ಲಿ ವ್ಯಾಪಾರ ಮಾಡೋದು ಬೇಡ. ಯಪ್ಪ ದೇವ್ರೆ ಥೂ, ಗೊತ್ತಿಲ್ಲ ಇಷ್ಟೊತ್ತಿಗೆ ಬರ್ತಾರೆ ಅಂದ್ಬಿಟ್ಟು ಇಷ್ಟೊತ್ತಿಗೆ ಬರ್ತದೆ ಅಡುಗೆ ಅಕ್ಕಿ ಯಾಕೆ ಮಾಡಬೇಕು ಅಂತ ಅಂದ್ಬಿಟ್ಟು ಮನೆ ಮನೆ ಸುತ್ಕೊಂಡು ನಿಂತಿದ್ದೆ ಅಲ್ಲಿ ನೀನು. ತಿನ್ನೋಗು ಮಾಡ್ಕೊಂಡು ನೀನೇ ನಂಗೆ ಬೆಳಕತೆ.
ಅಯ್ಯ ಏನು ನೀವೇ ಸರಿ ಎಲ್ಲ ಮಾತಾಡಿ ಮಾತ್ಕೊಳ್ತಿರೋ, ಸುಮ್ಮನೆ ಬಾಯ್ನಾರು ಮುಚ್ಚಿ ಅತ್ತಾಗೆ. ಏನು ಹಿಂಗೆ ರಾಗ ಹೇಳ್ದಿರೋ ಕಣ ಹಿಂಗೆ ಅತ್ತಾಗೆ. ಯಾವಾಗಲೂ ಎರಡುವರೆಗೆ ಬರ್ತಿದ್ರು, ಇವತ್ತು ಹನ್ನೆರಡುವರೆಗೆ ಬಂದ್ಬಿಟ್ಟು ಊಟ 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 ಅಂತೀರಿ. ಬಿಸಿದ್ ಮಾಡ್ಕೊಡೋದ ಅಂತ ಸುಮ್ಮನಿದ್ದೆ. ಮಾಡ್ಮಾಡ್ಬಿಟ್ಟು ಆರೋಯ್ತು ಆರೋಯ್ತು ಆರೋಗದೆ ಅಂತಿದ್ರಿ. ಎತ್ತಾಗೆ ಅಂತ ಸಾಯದ್ ನಿಂತವು ನಿಮ್ಮ ಕೂಟಂತೂ ಸಾಯಕ್ಕಂತೂ ನಮ್ಗೆ ಐಕ್ಲಕನ ಮತ್ತಾಗೆ. ಏ ನೀವೇ ಸರಿಯಾ? ಅಯ್ಯಪ್ಪ ಭಗವಂತ, ಏನು ಮಾತು ಕೊಡಕ್ಕದ ನಿಮಗೆ? ನೀವು ಮಾತಾಡಿದೆ ಸರಿ ಅನ್ಬೇಕು.
ನೀನು ನನ್ನ ಮಾತು ಆಡ್ಬೇಡ ನೀನು ಜಾಸ್ತಿಯಾ. ನೀನು ಭಾಳ ಬದಲಾವಣೆ ಆಗಿದೆ ನೀನು, ಸರಿಯಾ? ನೀನು ಬೋತ್ಲಂತ ಅಡುಗೆ ಮಾಡೋದು ಕಲಿ ನೀನು. ಬಿಸಿಬೇಳೆ ಭಾತ ಮನೆ ಜನ ಯಾರು ಇಡ್ತೀನಕ್ಕಿಲ್ಲ ಮನೇಲಿ, ಗೊತ್ತಿದ ಮೇಲೆ ನೀನು ನೀನು ಹೆಂಗೆ ಮಾಡಿದೆ ನೀನು? ಕೇಳ್ತಲ್ಲ ಚಿನ್ನು ಕೇಳಿದ್ವಲ್ವಾ? ಕೇಳಿದ್ರೆ ಹೆಣ್ಗೊಂಚೂರು ಮಾಡ್ಕೊಡ್ಬೇಕು ನೀನು. ಅದು ಬಿಟ್ಬಿಟ್ಟು ಇವತ್ತು ಹೋಟ್ಲಲ್ಲಿ ತಿನ್ಕೊಂಡ್ರು ಅಂದರೆ ಅವನಿಗೂ ಗ್ಯಾಸ್ಟ್ರಿಕ್ ನಿಮಗೆ ಗೊತ್ತು. ಏನೋ ಹುಷಾರ್ ತಪ್ಪರು ಏನು ಮಾಡೋದು? ಏನನ್ನಕ್ಕಿಲ್ಲ ಅವರು. ನೋಡು ಮಾದೇವನ ಇರ್ತಿದ್ದಾಗ ಅಚ್ಚುಕಟ್ಟಾಗಿ ಮಾಡ್ತಿರೋ ಅಡುಗೆ, ಈಗ ಅವಳು ಹೋದ್ಮೇಲೆ ಅಡುಗೆನೇ ಇಲ್ಲ ಊಟನೇ ಇಲ್ಲ ಅಂತ ದೂರಿಸ್ಕೋಬೇಕಲ್ಲ ನೀವು. ಅದಕ್ಕೆ ಹಿಂಗೆ ಆಡೋದು ನೀವು. ನನಗೆ ಗೊತ್ತಿಲ್ಲ ನಿನ್ನ ಬುದ್ಧಿ. ಸುಮ್ಮನೆ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗೋ ಮೊದಲು ಹಂಗೆ ಮಾಡ್ಕೊಂಡು ಹೋಗ್ತೀರಿ ಹಿಂಗೆ. ಈಗ ಆಗ ಹಂಗಾರೆ ರಶ್ಮಿನೇ ಮಾಡ್ತಿದ್ಲ, ನೀನೇನು ಮುಟ್ತಿತ್ತಿಲ್ವಾ? ಎಲ್ಲನೂ ಅವಳೇ ಮಾಡೋ ಲೆಕ್ಕದಲ್ಲಿ ಹೇಳ್ತಾ ಇದೆಯಪ್ಪ ಈಗ. ಮೊದಲು ಮತ್ತೆ ಎಲ್ಲ ನಾನೇ ದಬಾಕ್ತೀನಿ ಅಂತಿದ್ದೆ, ಈಗ ಯಾಕೆ ಬಿಸಿಬೇಳೆ ಬಾತ್ ಮಾಡಿದ್ದಿ? ಗೊತ್ತು ನಮ್ಮ ಮನೆ ಯಾರು ತಿನ್ನಕ್ಕಿಲ್ಲ ಅಂತ. ಅದೇ ದಿಂಡದ ಹೊಟ್ಟೆಗೆ ಹೊಟ್ಟೆ ಹಸ್ತಿ ಸುಸ್ತಾಯ್ತಾ ಕುಂತದೆ. ಯಾವಾಗಲೂ ಎರಡು ಗಂಟೆಗೆ ಬರ್ತಿದ್ದೋ ನಾನು, ಇವತ್ತು ಹನ್ನೆರಡು ಗಂಟೆ ಹೊಟ್ಟೆ ಹಸ್ತಿತ್ತು. ಅದಕ್ಕೆ ಬಂದಿರೋ ನಾನು ಓದ್ಲಂತೆಯೇ. ಮನೆಗೆ ಬಂದರು ಒಂಚೂರು ಅಡುಗೆ ಮಾಡ್ಕೊಡಕ್ಕಾಗಿಲ್ಲ ನೋಡು. ಏನು ಹೊರ್ಗಡೆ ಏನು ಹೋಗಿ ದುಡಿಯೋರಂಗೆ ಆಡ್ತಿದ್ದೀರಿ ನೀವು. ಹೊಲ್ತ ಕರ್ಕೊಂಡೋಗಿ ದುಡ್ಡು ಗೊತ್ತಾಯ್ತದೆ ನಿಮ್ಮಂತೆವ್ರಿಗೆ. ಯಾವ ಮುಟ್ಟು ಕಾಡ್ತಾಳೆ ನೋಡು. ಎಲ್ಲರೇ ಓದ್ಲದೆ ಬರ್ತಾರೆ ಯಾವಾಗಾರು ಬರಲಿ ಅಂದ್ಬಿಟ್ಟು ಅಕ್ಕಿ ಹಾಕು ಸಾರು ಮಾಡ್ದಾನೆ ಬಿಟ್ಟು ಹೋಗಲ್ಲಿ ಕೂತಾಳಲ್ಲಿ ಚಾಡಿ ಮಾತು ಕಟ್ಕೊಂಡು ಚಾಡಿ ಗಿಡಿ ಮಾತಾಡ್ಕೊಂಡು. ನಮ್ಗೆ ಗೊತ್ತಿಲ್ವಾ ಆ ಆಂಟಿ ಯಾವ ಯಾವ ಯಾರ ಮನೆ ಉದ್ಧಾರ ಮಾಡಿದಳು ಅವಳು? ಯಾರ ಮನೆ ಉದ್ಧಾರ ಮಾಡಿದಳು ಕಮಲಾಕ? ಅವಳು ಅಂತ ಮನೆ ಅಂತ ನಿನ್ಗೆ ಗೊತ್ತಾ? ಹೋಗಿದ್ದಾಳಂತ ಅವಳ ಮನೆಗೆ ಬೆನ್ನು ಉಜ್ಜಿಸ್ಕೊಳಕ್ಕೆ ಇಷ್ಟು ನಿನ್ನೆ ಕರ್ಕೊ ಹೋಯ್ತಿದ್ಲ. ಯಾವ್ಯಾವ ಥರ ನಾಟಕ ಕಲ್ತಿದ್ದೀರೋ? ಆಡು ಆಡು, ನೀವು ಗೊತ್ತಾಯ್ತು ನಿಮಗೆ. ನಾವು ಹೇಳಿದ್ರೆ ನಿಮ್ಗೆ ಅರ್ಥ ಆಗಿಲ್ಲ, ಒಂದು ಬೋಸ್ದಾಗಲೇ ಗೊತ್ತಾಗೋದು ಒಂದು ಬೋಸು. ನೀವು ನಮ್ಮ ಪರಿಸ್ಥಿತಿ ಏನು ಏನು ಸ್ವಲ್ಪನಾರು ಅರ್ಥ ಮಾಡ್ಕೊತಿದ್ದೀ ನೀನು? ಏನಾರು ಮಾಡ್ಕೋಗಿ ನನಗೇನು ಹೇಳಕ್ಕಾಕಿಲ್ಲ. ನೆನ್ನೆ ದಿವಸ ವೇಣು ಪಾಪ ಮೈಸೂರಿಗೆ ಹೋಯ್ತೀನಿ ಕನಕ ಅನ್ಕೊಂಡು ಮಾತಾಡಕ್ಕೆ ಸ ಮಾತಾಡ್ಸಕ್ಕೆ ಬಂದದೆ. ಆ ಮಾದೇವ್ರು ಬಂದವನೇ ನಗ್ ನಗಿತ ಮಾತಾಡ್ತಾನೆ ಬಿಟ್ಟು ನೀನು ಮಕ್ಕನ ಗಂಟ ಹಾಕೊಂಡಂಗೆ ಕುತ್ಕತಿಯಲ್ಲ ನೀನು. ಸರಿಯಾ ನೀನು? ಸರಿಲ್ಲ ನೀನು? ಎಲ್ಲೇ ಕಳ್ಕೊಂಡಿದ್ದೆ ನೀನು? ಏನು ಕಿತ್ಕೊ ಹೋಗಿದ್ರಲೇ? ನನ್ನ ತಮ್ಮನು ನನ್ನ ತಮ್ಮನಿರ್ತೀನಿ, ಏನು ಕಿತ್ಕೊ ಹೋಗಿದ್ರು ನಿನಗೆ? ಏನಾರು ಬಾಚಕ ಹೋಯ್ತಿದ್ರಾ?
ನಾನು ಹೇಳ್ದೆ ಒಯ್ದಂಗೆ ಎಲ್ಲೋ ಪಾತ್ರೆ ಗೀತ್ರ ತಗೊಂಡೋಗ್ರಲ್ಲ ಇಲ್ಲಿಂದನೇ, ಆ ಪಾಟಿ ಅವಲ್ಲ ನೀವು ಹೊಸಿ ತಗೊಳ್ರಲ್ಲ, ಅದಕ್ಕೆ ಬೇಡ ಬಿಡೋಣ, ನೀನೇ ಮಡಿಕೊ ನಾವು ತಕತೀವಿ ಅಲ್ಲಿ ಅಂದ್ಬಿಟ್ಟು ನನ್ನ ತಮ್ಮ ಅಂದವನೇ. ಹೋಗೋ ಹೊತ್ನಲ್ಲಿ ಈಚೆ ಕಾಡಿಲ್ಲ ನೋಡಿ ನೀನು, ದೊಡ್ಡ ಮನ್ಸ್ಕಿತಿ ನೀನು, ಒಳಗೆ ಕೂತ್ಕೊಬಿಟ್ಟೆ ನೀನು. ಕೂತ್ಕೋಬೇಕಾಗಿತ್ತ ನೀನು? ಬಂದು ಈಚೆ ಬಂದು ಮಾತಾಡ್ಸಿದ್ರೆ ಅವ್ರಿಗೆ ಎಷ್ಟು ಖುಷಿ ಆಗೋದು? ಹೆಂಗೋ ಬಂದು ನಮ್ಮ ಅಕ್ಕ ಮಾತಾಡ್ಸಿದ್ಲು ಅಂತ ಹೆಣ್ಣಿಗೆ ಎಷ್ಟು ಖುಷಿ ಆಗೋದು ಹೇಳು? ಮಾತಾಡ್ತಾಳೆ ಮಾತಾ, ಅದೇನಂಗೆ ಬುದ್ಧಿ ಕಲ್ತಿದ್ಯೋ ಕಾರಣ ನೀನು. ಕಲಿಬೇಕು ಕರುಗಳು ಬುದ್ಧಿ, ಎಷ್ಟು ಮಟ್ಟ ಕರುಗಳು ಬುದ್ಧಿ ಕಲಿಬಾರ್ದು ಮನ್ಸ. ಬದುಕ್ಲಿ ಬಿಡು ಅವನೇ, ನಾವೇನು ಕೊಟ್ಟಿದ್ದಾವ ನೋಡು, ಹೊಟ್ಟೆ ಉರಿ ಮಾಡ್ಕೊಂಡು ಕರುಗಳು ಥರ ಮಾಡೋಕ್ಕೆ ಕೊಟ್ಟಿದ್ದಾವೆ ಹೇಳು? ಇನ್ನು ಮುಂದೆ ಯಾವಾಗಾರು ಕೊಟ್ಟಿದ್ರೆ ಅದೇ ನಾವು ಕೊಟ್ಟಿವಿ, ನಾವು ಕೊಟ್ಟಿರೋದ್ರಲ್ಲಿ ಹಿಂಗೆ ಬದುಕ್ತಾರಲ್ಲ ಬಾಳ್ತಾರಲ್ಲ ಅಂತ ಹೊಟ್ಟೆ ಉರಿ ಮಾಡ್ದ. ಏನೋ ಅವ್ನ ಅದೃಷ್ಟ ಚೆನ್ನಾಗದೆ, ಅವ್ರ ಅತ್ತೆ ಮನೆ ಕೊಟ್ಟವ್ರೆ, ಅಚ್ಚುಕಟ್ಟಾಗಿ ಬಾಳ್ತಾವನೆ ಬಾಳ್ಲಿ ಬಿಡು. ಅದಕ್ಕೆ ನಾವು ನೋಡ್ಬಿಟ್ಟು ಹೊಟ್ಟೆ ಉರ್ಕತ್ತಿ ಕೌರ್ಕೋಬೇಕು. ಆ ಬುದ್ಧಿಯ ಕಲಿಬೇಡ. ನನ್ನ ತಮ್ಮ ಬದುಕಿದ್ರೆ ಒಂದಲ್ಲ ಒಂದು ದಿವಸ ನನ್ನ ಕಷ್ಟ ಅಂತ ಹೋದಾಗ ನನ್ನ ನನ್ನ ತಮ್ಮ ನನ್ನ ಕೈ ಬಿಡಕ್ಕಿಲ್ಲ, ಸರಿಯಾ? ಹೊಸಿ ನಿಯತ್ತಾಗಿರೋದ ಕಲಿ ನೀನು. ಆ ಹೆಣ್ಣು ಅಷ್ಟು ಆಸೆ ಮಾಡ್ಕೊಂಡು ಅಕ್ಕ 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 ಅಂತ ಹಿಂಗುಡ್ಲೆ ಸುತ್ತಿತ್ತು. ಆ ಹೆಣ್ಣಿಗೆ ನೀನು ತೋರ್ಬಿಟ್ಟಲ್ಲ ನೀನು ಬುದ್ಧಿಯಿಂದ ಎದ್ದು ಈಚೆಗೆ ಬರೋಳ್ಳು. ಆ ಪಾಟಿ ಹಿಂಸೆ ಮಾಡಿದ್ರುವೆ. ಹಾಂ, ಯಾವ್ಯಾವ ನಾಟಕ ಕಲ್ತಿದ್ಯೋ ಸಂಘಗಳು ನೋಡೋ ನಿನ್ನ ಸಂಘಗಳು ಹೆಂಗವೆ ಅಂದ್ಬಿಟ್ಟು ಅವಳು ಕಂಬ್ಲಾಕ ಮಾಡಿದ್ರಲ್ವ, ಅವಳ ರಟ್ಟೆಗೆ ಮಾಡಕ್ಕೆ ಹೇಳು ಮೊದಲು. ಪಾಪ ಅಮ್ಮ ಊರು ಸುತ್ತ ಕುಂತವಳೆ, ಮಗಳ ಮನೆಗೆ ಹೋಗಿ ಸೇರ್ಕೊಂಡವಳೆ, ಮೊದ್ಲು ಅವಳು ಮಾಡಕ್ಕೆ ಹೇಳು, ಆಮೇಲೆ ಮಾತಾಡಿವೆ ನೀನು.
ಅಲ್ಲ, ಏನು ನೀವೇನು ಮನ್ಸರ ನೀವು ಏನಿಗೆ ಮಾತಾಡ್ತಾ ಇದ್ದೀರಿ? ಓಹೋ, ಅದನ್ನ ಮನ್ಸಲ್ಲಿ ಇಟ್ಕೊಂಡು ಈಗ ಹಿಂಗೆ ಆಡ್ತಾ ಇದ್ದೀರಾ? ಮಾತಾಡ್ಸೋದ್ನಲ್ಲ, ಇನ್ನೇನು ಮಾತಾಡ್ಸ್ಬೇಕಾಗಿತ್ತು ನಾನು? ಇನ್ನೇನ್ರಿ ಮಾತಾಡ್ಸ್ಬೇಕಾಗಿತ್ತು? ಕಾಲ್ ಕಟ್ಬೇಕಾಗಿತ್ತ? ಹೋಗೋ ಹೊತ್ನಲ್ಲಿ ಸಣ್ಣ ಮಾಡ್ಕೊಂಬಂದು ಕಳಿಸ್ಬೇಕಾಗಿತ್ತಾ? ಆಕ ಓಡ್ ಬರ್ತೀನಿ ಅಂದ್ಲು, ಹ್ಞೂ ಓಡ್ ಬೋವ ಅಂದೆ. ಇನ್ನೇನು ಇನ್ನೇನ ನಾನೇ ಅವಳು ನೆನ್ನೆ ಮೊನ್ನೆ ಎಲ್ಲ ಮಾತಾಡ್ಲಿಲ್ಲ, ಹೋಗೋ ಹೊತ್ತಿನಲ್ಲಿ ಮಾತಾಡ್ಸ್ಬಿಟ್ಟು ನೀವಿರೋದು ನೋಡ್ಕೊಂಡು ಬುಲಾಟ್ ಆಡಕ್ಕೆ ಬಂದ್ಲು. ಅವ್ರದ್ದು ಕಂಡು ಬರೋಕಿಲ್ಲ, ನಮ್ಮದು ಕಂಡು ಬರ್ತದೆ ನಿಮಗೆ. ನಿಮಗೆ ಅವರೇ ಸರಿ, ನಾವು ತಪ್ಪು. ನಾವು ತಪ್ಪಾದ್ರೂ ಪರವಾಗಿಲ್ಲ, ನಾವು ನೆಚ್ಚಿಸೋಕೆ ನಾಟಕ ಮಾಡೋಕ್ಕಾಗಿಲ್ಲ ನಮಗೆ, ಸರಿಯಾ? ನೀವು ಅದನ್ನೆಲ್ಲ ಮನ್ಸಲ್ಲಿ ಮಾಡಿಕೊಂಡು ನೀವು ಜಗಳ ಆಡಬೇಡಿ. ಈಗ ಏನು ನಿಮಗೆ ಊಟ ಬೇಕು ತಾನೇ? ಬನ್ನಿ, ಅಕ್ಕಿ ಹಾಕ್ತೀನಿ, ಊಟ ಮಾಡ್ಕೊಂಡು ಹೋಗಿ ಅಷ್ಟೇ, ಇನ್ನೇನು? ಅದ್ರ ಮೇಲೆ ನಿಮಗೆ ಜಗಳ ಮಾಡಬೇಕು ಅಂದರೆ ನಿಮ್ಮ ಇಷ್ಟ. ನನಗಂತೂ ನಿಮ್ಮ ಕೂಡ ಜಗಳ ನಿಂತ್ಕೊಳ್ಳೋಕೆ ನಂಗೆ ಇಷ್ಟ ಇಲ್ಲ ನನಗೆ, ಸರಿಯಾ?
ಓ ಇವಳು ಕೂಟ ದೊಡ್ಡ ಮನ್ಸ್ಕಿತಿ ಕೂಟ ಇವಳು ಕೂಟ ಜಗಳ ನಿಂತ್ಕತೀನಿ ನಾನು, ಮಾಡಕ್ಕೆ ಕೆಲ್ಸ ಇಲ್ವಲ್ಲ ನನಗೆ. ಹೋಗೋಡ್ಗೆ ಮಾಡೋದು ಹೋಗಿ ಕ್ವಾಣದ ಮುಂದೆ ಕಿಂದರಿ ಬರ್ಸ್ದಂಗೆ ನಿನಗೆ. ಅಲ್ಲ ಯಾಕೆ ಕೇಳೋನು ಅನ್ನೋದು ಸ್ವಲ್ಪ ಅರ್ಥ ಮಾಡ್ಕೊತಿದ್ದೀನಿ ನೋಡು, ಗಂಧದ ಮಾತಾಡ್ತಿ ಗಂಧದ ಮಾತಾ.
ಹ್ಞೂ ಹ್ಞೂ ನಾನೇ ಕಣಪ್ಪ, ನಾನೇ ಗಂತ ಗವಂದ ಎಲ್ಲ ಕಲ್ತಿರೋಳು ನಾನೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.